ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಓ ಭಾರತ ರತ್ನ ಅಂಬೇಡ್ಕರ, ಧನಿಯ ನೀಡಿದ ಮೂಕನಾಯಕ, ನಿನಗಿದೋ ವಂದನೆ, ಬುದ್ಧ ವಂದನೆ. ಓ ದಲಿತ ಸೂರ್ಯ ನಿನಗಿದೋ ವಂದನೆ, ಓ ಭೀಮರಾಯ ನಿನಗಿದೋ ವಂದನೆ. ನಿನ್ನ ಹೆತ್ತ ಭಾರತಾಂಬೆ ಪುಣ್ಯವಂತಳೋ, ನಿನ್ನ ಹೆತ್ತ ಭಾರತಾಂಬೆ ಪುಣ್ಯವಂತಳೋ. ಓ ದಲಿತ ಸೂರ್ಯ ನಿನಗಿದೋ ವಂದನೆ, ಓ ಭೀಮರಾಯ ನಿನಗಿದೋ ವಂದನೆ. ಹುಟ್ಟಿ ಬಂದೆ ಕೋಟಿ ಜನರ ನೋವಿನೊಳಗೆ ನೀನು, ಕಷ್ಟ ಕೊಟ್ಟರು ಘಾಟಿ ಜನರು ಗೆದ್ದು ಬಂದೆ ನೀನು.
ಹುಟ್ಟಿ ಬಂದೆ ಕೋಟಿ ಜನರ ನೋವಿನೊಳಗೆ ನೀನು, ಕಷ್ಟ ಕೊಟ್ಟರು ಘಾಟಿ ಜನರು ಗೆದ್ದು ಬಂದೆ ನೀನು. ಪುಣ್ಯ ಪುರುಷ ನೀನು, ಏಕಲವ್ಯ ನೀನು, ಪುಣ್ಯ ಪುರುಷ ನೀನು, ಏಕಲವ್ಯ ನೀನು. ಮುಂದೆ ಸಾಗಲಿ ನಿನ್ನ ರಥವು, ಮುಂದೆ ಸಾಗಲಿ ನಿನ್ನ ರಥವು, ನಮಗೆ ಬೇಕಿದ ಛಲವು. ಓ ದಲಿತ ಸೂರ್ಯ ನಿನಗಿದೋ ವಂದನೆ, ಓ ಭೀಮರಾಯ ನಿನಗಿದೋ ವಂದನೆ. ಧಮನಿ ಧಮನಿಯಲು ನಿನ್ನಯ ಹೆಸರೇ ತುಂಬಿದೆ, ಸಂವಿಧಾನಕ್ಕೆ ಸರ್ವಧರ್ಮ ಶರಣು ಎಂದಿದೆ. ಈ ಧಮನಿ ಧಮನಿಯಲು ನಿನ್ನಯ ಹೆಸರೇ ತುಂಬಿದೆ, ಸಂವಿಧಾನಕ್ಕೆ ಸರ್ವಧರ್ಮ ಶರಣು ಎಂದಿದೆ. ಜ್ಞಾನಮಣಿಯು ನೀನು, ಪುಣ್ಯಕೋಟಿ ನೀನು, ಜ್ಞಾನಮಣಿಯು ನೀನು, ಪುಣ್ಯಕೋಟಿ ನೀನು. ಮುಂದೆ ಸಾಗಲಿ ನಿನ್ನ ರಥವು, ಮುಂದೆ ಸಾಗಲಿ ನಿನ್ನ ರಥವು, ನಮ್ಮದಾಗಿದೆ ಗೆಲುವು. ಓ ದಲಿತ ಸೂರ್ಯ ನಿನಗಿದೋ ವಂದನೆ, ಓ ಭೀಮರಾಯ ನಿನಗಿದೋ ವಂದನೆ. ನಿನ್ನ ಹೆತ್ತ ಭಾರತಾಂಬೆ ಪುಣ್ಯವಂತಳೋ, ನಿನ್ನ ಹೆತ್ತ ಭಾರತಾಂಬೆ ಪುಣ್ಯವಂತಳೋ. ಓ ದಲಿತ ಸೂರ್ಯ ನಿನಗಿದೋ.
ದಲಿತ ಸಂಘರ್ಷ ಸಮಿತಿ ವತಿಯಿಂದ ಏನು ನಿನ್ನೆಲಿಂದ ಅಕ್ರಮ ಮದ್ಯ ಮಾರಾಟ ಬಂದ್ಗೊಳಿಸ್ಬೇಕೆಂದು ಹೋರಾಟ ಮಾಡ್ತಿರುವಂಥ ಮರಿಸ್ವಾಮಿ ಅವರ ನೇತೃತ್ವದಲ್ಲಿ ನಾವು ಪ್ರತಿಭಟನೆ ಮಾಡ್ತಿದ್ವಿ.
ಯಾವ್ದ್ರಿ?
ಏನು ಹಳ್ಳಿ ಹಳ್ಳಿಯಲ್ಲಿ ಮತ್ತು ಗಲ್ಲಿ ಗಲ್ಲಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟವಾಗ್ತಿದೆ. ಇದನ್ನು ತೆರವುಗೊಳಿಸ್ಬೇಕೆಂದು ನಾವು ಅಧಿಕಾರಿಯಲ್ಲಿ ಒತ್ತಡ ಮಾಡುತ್ತಿದ್ದೇವೆ.
ದಲಿತ ಸಂಘರ್ಷ ಸಮಿತಿ ಭೀಮವಾದ ಕೊಪ್ಪಳ ಜಿಲ್ಲಾ ವತಿಯಿಂದ ಹಾಗೂ ಕಾರಟಗಿ ಮತ್ತು ಕನಕಗಿರಿ, ಗಂಗಾವತಿ ಭಾಗದಲ್ಲಿ ಈ ಕೊಪ್ಪಳ ಜಿಲ್ಲಾದ ಒಳಬರ್ತಕ್ಕಂಥ ಹಳ್ಳಿಗಳಲ್ಲಿ ಭಾಳಷ್ಟು ಮದ್ಯ ಮಾರಾಟಕ್ಕೆ ತುತ್ತಾಗಿರ್ತಕ್ಕಂಥ ಬಡ ಕಾರ್ಮಿಕರ ಮಕ್ಕಳು ಬೀದಿ ಪಾಲಾಗಿದ್ದಾರೆ.
ಹಲೋ, ಎಲ್ಲಿದೆ? ಬರತ್ತಿಲ್ಲ ಊಟಕ್ಕೆ. ಹ್ಞೂ,
ಇದಕ್ಕೆಲ್ಲ ಕಾರಣ ಸಾರಾಯಿ ಅಂಗಡಿ. ಸಾರಾಯಿ ಅಂಗಡಿ ಎಲ್ಲಿ ಸಾರಾಯಿ ಈಸಿಯಾಗಿ ಸುಲಭವಾಗಿ ಸಿಗ್ತಾ ಇದೆ.
ಇದು ಪ್ರಶ್ನೆ.
ಅದು ಎಲ್ಲಿ ಮಾರಬೇಕು ಅಲ್ಲಿ ಮಾರಿದರೆ ಅದಕ್ಕೊಂದು ಬೆಲೆ. ಆದರೆ ಹಳ್ಳಿಗಳಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಅಕ್ಕಪಕ್ಕದಲ್ಲಿ ಸಾರಾಯಿ ಅಂಗಡಿ ಹಾವಳಿ ಹೆಚ್ಚಾಗಿ ಇವತ್ತು ಓಣಿ ಓಣಿಯಲ್ಲಿ ಸಿಗ್ತಾ ಇದೆ. ಹಂಗಾಗಿ ಅದಕ್ಕೆ ಬಡ ಮಕ್ಕಳು ಕಿರಿಯ ವಯಸ್ಸಿನಲ್ಲಿ ತುತ್ತಾಗಿ ಸಾವಿಗೆ ತುತ್ತಾಗಿರ್ತಕ್ಕಂಥದ್ದು ಭಾಳಷ್ಟು ಈ ದೇಶದಲ್ಲಿ ಕಂಡು ಬರ್ತಾ ಇದೆ. ಹಾಗೆ ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ತಡೆ ಹಿಡಿಬೇಕಂದು ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ವತಿಯಿಂದ, ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿಗಳ ವತಿಯಿಂದ ಈ ನಿನ್ನೆಯಿಂದ ನಾವೇನು ಅನಿರ್ದಿಷ್ಟ ಅವಧಿ ಧರಣಿಯನ್ನು ಹಮ್ಮಿಕೊಂಡಿದ್ದು, ಈ ಅನಿರ್ದಿಷ್ಟ ಅವಧಿ ಧರಣಿ ಹಾಕಿಕೊಂಡಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಈ ಒಂದು ಮೂರು ತಾಲೂಕುಗಳಲ್ಲಿ ಕನಕಗಿರಿ, ಕಾರಟಗಿ ಮತ್ತು ಗಂಗಾವತಿ ತಾಲೂಕುಗಳಲ್ಲಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಈ ಮೂರು ತಾಲೂಕುಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು ಮತ್ತು MRP ದರಕ್ಕಿಂತ ಅಧಿಕ ಬೆಲೆಯಲ್ಲಿ ಇವತ್ತು ಬಾರ್ ಮಾಲೀಕರು ಮದ್ಯಪಾನವನ್ನು ಮಾರಾಟ ಮಾಡುತ್ತಿದ್ದು ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಇನ್ನಿತರ ಸಮುದಾಯಗಳು ವಾಸ ಮಾಡ್ತಕ್ಕಂಥ ಪ್ರದೇಶಗಳಲ್ಲಿ ಇವತ್ತು ಅನೈತಿಕವಾಗಿ, ಕಾನೂನು ಬಾಹಿರವಾಗಿ, ಯಾವುದೇ ಪರವಾನಗಿ ಇಲ್ಲದೆ ನಾಯಿ ಕೊಡೆಗಳಂತೆ ಇವತ್ತು ಅಂಗಡಿ ಮುಗ್ಗಟ್ಟುಗಳನ್ನು ಸ್ಥಾಪನೆ ಮಾಡಿ ಆ ಸಮುದಾಯಗಳು ವಾಸ ಮಾಡ್ತಕ್ಕಂಥ ಪ್ರದೇಶಗಳಲ್ಲೇ ಅತಿ ಹೆಚ್ಚು ಇವತ್ತು ಅಂಗಡಿ ಮುಗ್ಗಟ್ಟುಗಳನ್ನು ಸ್ಥಾಪನೆ ಮಾಡಿ ಇವತ್ತು ದಾರಿ ತಪ್ಪಿಸ್ತಕ್ಕಂಥ ಕೆಲಸಗಳು ಆಗ್ತಾ ಇದ್ದಾವೆ. ಇವತ್ತು ಆ ಒಂದು ಸಮುದಾಯಗಳು ವಾಸ ಮಾಡ್ತಕ್ಕಂಥ ಪ್ರದೇಶದಲ್ಲಿ ಇವತ್ತು ಈ ಯುವಕರು, ಸಣ್ಣ ಸಣ್ಣ ಮಕ್ಕಳು ಇವತ್ತು ಕುಡಿತಕ್ಕ ವ್ಯಸನ ಆಗಿ ಇವತ್ತು ಬೀದಿ ಪಾಲಾಗ್ತಕ್ಕಂಥ ಕುಟುಂಬಗಳು ಬೀದಿ ಪಾಲಾಗ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಗ್ತಾ ಇದಾವೆ. ಈ ನಿನ್ನೆಯಿಂದ ಇಲ್ಲಿಯವರೆಗೆ ಎಲ್ಲ ಒಂದು ಉದ್ದೇಶ ಮತ್ತು ಕಾನ್ಸೆಪ್ಟ್ಗಳನ್ನ ಇಟ್ಟುಕೊಂಡು ನಾವು ಉಗ್ರವಾದ ಹೋರಾಟ ಮತ್ತು ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಈಗ ತಾನೇ ಅಬಕಾರಿ ಇಲಾಖೆಯ ಇನ್ಸ್ಪೆಕ್ಟರ್ ಬಂದು ನಮ್ಮ ಒಂದು ಬೇಕು ಸಮಸ್ಯೆ ಮತ್ತು ಬೇಡಿಕೆಗಳ ಬಗ್ಗೆ ವಿಚಾರಣೆ ಮಾಡಬೇಕಾದ್ರೆ ಅವರು ಹೇಳಿದರು, ನಾವು ಆದಷ್ಟು ಬೇಗ ಇಂಥ ಕೃತ್ಯಗಳಿಗೆ ನಾವು ಅವಕಾಶ ಕೊಡುವುದಿಲ್ಲ, ಆದಷ್ಟು ಬೇಗ ಈ ಸಮಸ್ಯೆಗಳಿಗೆ ನಾವು ಪರಿಹಾರ ಕೊಡ್ತೀವಿ ಅಂತ ಹೇಳಿದರು. ನಮಗೆ ಕೇವಲ ಬಾಯಿ ಮುಖಾಂತರ ಇಂಥ ಒಂದು ಭರವಸೆ ಬೇಕಾಗಿಲ್ಲ, ನಮಗೆ ಕೆಲಸ ಬೇಕಾಗೈತಿ, ಕೆಲಸ ಮಾಡಿರಿ, ನಿಮ್ಮಿಂದ ನಾವು ಸಪೋರ್ಟ್ ಇರ್ತೀವಿ. ಸಂಬಂಧಪಟ್ಟ ಅಧಿಕಾರಿಗಳು DC ಅವ್ರಿಗೆ ನಾಳೆ ನಾವು ಸೋಮವಾರ ದಿನ, ನಾಳೆ ಭಾನುವಾರದಂದು ಮತ್ತು ನಮ್ಮ ಪ್ರತಿಭಟನೆ ಮುಂದುವರಿಲಿದ್ದು, ಮತ್ತು ಸೋಮವಾರದಿಂದ ನಾವು ಗಾಂಧಿ ಚೌಕ್ಲಿಂದ ಅಬಕಾರಿ ಇಲಾಖೆಯವರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು 100 ಮತ್ತು 150ರಿಂದ ಹೆಣ್ಣು ಮಕ್ಕಳನ್ನು ಸೇರಿಸಿಕೊಂಡು ಇವತ್ತು ಅವರ ನೋವನ್ನು ಅನುಭವಿಸಿದವರು, ಇವತ್ತು ಮದ್ಯಪಾನದಿಂದ ಕುಟುಂಬಗಳು ಹಾಳಾಗಿ ಅಂಥ ನೋವುಗಳನ್ನು ಅನುಭವಿಸಿದಂಥ ಹೆಣ್ಣು ಮಕ್ಕಳನ್ನ ಕರ್ಕೊಂಡು ನಾವು ಇವತ್ತು ವಿಭಿನ್ನ ರೀತಿಯಲ್ಲಿ ಹೋರಾಟವನ್ನು ಹಾಕಿಕೊಳ್ತಾ ಇದ್ದೀವಿ. ಗಾಂಧಿ ಚೌಕ್ಲಿಂದ ಅಂಬೇಡ್ಕರ್ ಸರ್ಕಲ್ನಿಂದ ಮಾರ್ಗವಾಗಿ ಇವತ್ತು ಅಬಕಾರಿ ಇಲಾಖೆಯವರೆಗೆ ನಮ್ಮ ಬೇಡಿಕೆ ಈಡೇರಿಸಲೇಬೇಕಂತೇಳಿ ನಾವು ಅಲ್ಲಿಂದ ರ್ಯಾಲಿಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಅಧಿಕಾರಿಗಳು ಸ್ಪಂದಿಸಲೇಬೇಕು. ಅವತ್ತಿನ ದಿನದಲ್ಲಿ ನಾವು ಇವಾಗ ಈ ಕೂಡಲೇ ಹೇಳ್ತಾ ಇದ್ದೀವಿ, ಅವತ್ತಿನ ದಿನದಲ್ಲಿ ಸಂಬಂಧಪಟ್ಟ ಅಬಕಾರಿ DC ಅವರು, ಸ್ಥಳೀಯ ಶಾಸಕರು ಮತ್ತು DYSP ಸಾಹೇಬರು ನಮ್ಮ ಸ್ಥಳಕ್ಕೆ ಬಂದು ನಮ್ಮ ಸಮಸ್ಯೆ ಏನದನ್ನ ಆಲಿಸಬೇಕು. ಇಲ್ಲಪ್ಪ ಅಂದರೆ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಬೇರೆ ರೀತಿಯಾದಂಥ ಉಗ್ರವಾದ ಹೋರಾಟಕ್ಕೆ ಮತ್ತು ಗಂಗಾವತಿ ಬಂದು ಮತ್ತು ಕಾಟಿಗೆ ಬಂದು ಕನಕಗಿರಿ ಬಂದು ಮತ್ತು ಜಿಲ್ಲಾದ್ಯಂತ ಬಂದು ಕರೆ ಕೊಡೋದ್ರಲ್ಲಿ ಯಾವುದೇ ಅನುಮಾನ ಅಲ್ಲ ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೀವಿ. ಜೈ ಭೀಮ್.